ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮಹೇಂದ್ರ ನೀಲದ್ಯುತ ಕೋಮಲಾಂಗೆ ಮಾತಂಗ ಕನ್ಯಾ ಮನಸ ಸ್ಮರಾಮಿ, ಮಾತಂಗ ಕನ್ಯಾ ಮನಸ ಸ್ಮರಾಮಿ. ಚತುರ್ಭುಜ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣವತ್ತೆ ನಮಸ್ತೆ ಜಗದೇಕ ಮಾತಾ ನಮಸ್ತೆ. ಜಯತು ಜಯತು ಆದಿಮಾಯೇ, ಜಯತು ಜಯತು ಆದಿಮಾಯೆ, ಸರ್ವಭಯ ವಿನಾಶಿನಿಯೇ ಕರುಣಾಧಿಕಾರಿಯೇ, ಜಯತೋ ಗೈವಂತೆಯನ್ನ ಪದ ಜಯವನ್ನು ಮರಗೊಂದು ಮುದದಿಂದ ಜಯತು ಆದಿಮಾಯೆ. ಜಯ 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 ಜಯ
ಮೂರು ಮೂರ್ತಿಗಳೇ, ಮುಕ್ಕೋಟಿ ದೇವತೆಗಳೇ, ಬೆದರಿ ಬೆಚ್ಚದಿರಿ. ನಿಮ್ಮ ಭಕ್ತಿಗೆ ಮೆಚ್ಚಿ ಹೋಗಿದ್ದೇನೆ. ಬಂದಿರುವಂತ ಕಷ್ಟ ಏನೇ ಬಂದರೂ ಹೇಳಿಕೊಳ್ಳಿ ಮಕ್ಕಳೇ.
ವರಬಲಾನ್ವಿತ ದುಷ್ಟ ದುರ್ಗನು ದರೆಯ ಧರ್ಮವ ಕೆಡಿದು ತೀರುವರೆ, ದರೆಯ ಧರ್ಮವ ಕೆಡಿದು ತೀರುವರೆ, ಹರಣದಳವರಿ ಅದನವರದಲ್ಲಿ ಮೆರೆಯುತ್ತಿರುವ ಅಮ್ಮ.
ದುಷ್ಟ ದುರ್ಗಾಸುರ ಈಗಾಗಲೇ ವರಬಲಾನ್ವಿತನಾಗಿ ದೇವಲೋಕ ದಾಳಿ ಮಾಡಿ ದೇವೇಂದ್ರನ ಬಡಿದು ಮಾಡಿಸಿದ್ದಾನೆ. ಅಷ್ಟಲ್ಲದೆ ಈಗಾಗಲೇ ಭೂಲೋಕದಲ್ಲಿ ಅಧರ್ಮದ ತಾಂಡವಾಡುವ ಹಾಗೆ ಮಾಡುತ್ತಾ ಇದ್ದಾರೆ. ಅಂತ ದುಷ್ಟರು ವಧಿಸಬೇಕಮ್ಮ, ನಮ್ಮಿಂದ ಸಾಧ್ಯ ಇಲ್ಲ ತಾಯೇ.
ದುಷ್ಟನಾಗಿರುವಂತಹ ದುರ್ಗಾಸುರ ಲೋಕಕಂಟಕನಾಗಿ ಮೆರೆಯುತ್ತಿದ್ದಾನೆ. ದುಷ್ಟನಿಗೆ ಬಂತು ಅಂತ್ಯಕಾಲ, ಅವನನ್ನು ಶೀಘ್ರದಲ್ಲಿಯೇ ಕೊಲ್ಲುತ್ತೇನೆ.
ಅಮ್ಮ, ದುರುಳನ ಅಂತ ವಧಿಸಲು, ದುರ್ಗಾಸುರನ್ನ ವಧಿಸಲು ಕಾಲ್ನಡಿಗೆಯಲ್ಲಿ ಹೋಗಬಾರದು. ಪರ್ವತರಾಜನೇ ಸಿಂಹದ ಸದೃಶನಾಗಿ ಇಲ್ಲಿಯವರೆಗೆ ಬರ್ತಿದ್ದಾನೆ ಅಮ್ಮ.
ಸಿಂಹವಾಹಿನಿಯಾಗಿ ಹೋಗ್ಬೇಕು.
ಹರಿಹರ ಬ್ರಹ್ಮನೇ, ಇಂದ್ರಾದಿ ಸುಮನಸರೇ, ದುಷ್ಟನಾಗಿರುವಂತಹ ದುರ್ಗಾಸುರವಧೆಗಾಗಿ ಸಿಂಹವಾಹಿನಿ ಆಗುತ್ತೇನೆ, ಸಿಂಹವಾಹಿನಿ ಆಗುತ್ತೇನೆ, ಸಿಂಹವಾಹಿನಿ ಆಗುತ್ತೇನೆ.
ಅಮ್ಮ, ಜಯ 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 ಜಯ.
ಜಯ ಜಯ ಮಾತೆ ಜಯ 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 ಮಾತೆ ಜಯ ಜಯ. ದುರ್ಲಭ ಕೂಡಿಕೊಂಡು ಕೂಡಿಕೊಂಡು
ಎಲ್ಲ ಪರ್ವತಾಕರದ ಹೆಣ್ಣೆ, ಅಣ್ಣನಾಗಿರುವಂತಹ ದುರ್ಗರನ್ನು ಕೂಡಿಕೊಂಡು ಮಾಡಬಾರ್ದನ್ನೇ ಮಾಡ್ತಾ ಮುಂದುವರಿತಾ ಇದ್ದೀಯೋ, ನಿನ್ನ ವಧೆಗಾಗಿಯೇ ಬಂದಿದ್ದೇನೆ.
ಕದನಲ್ಲ ಪಯಗದ.
ಹೆಣ್ಣೆ, ಸುರರ ಪಕ್ಷಮಾನ ಅಂತ ಬಂದೆಯೋ? ಈಗಾಗಲೇ ಅವರನ್ನ ಕಾರುಗೆಡಿಸಿದ್ದೇವೆ, ನಿನ್ನನ್ನು ಕೊಂದೇ.
ಯಾರೆಲ್ಲ
ಹ್ಮ್, ನಿಜ.
ಅಷ್ಟೇ ಕೇಸರಿಯನ್ನ ಯಾರಿ ಬಂದಿದ್ದೀಯ ಮಾತ್ರವಲ್ಲ, ನಮ್ಮವರನ್ನ ಕೊಂದು ಕಳೆಯುತ್ತ ಮುಂದತ್ತಿ ಹೋಗ್ತಾ ಇದ್ದೀಯಲ್ಲ.
ಮತ್ತೆ
ಓರಣ್ಣೆ, ಯಾರು ನೀನು?
ಏನು?
ಯಾಕಾಗಿ ಬಂದೆ? ದುರ್ಗಾಸುರನಿಗೆ ನಿನಗೆ ಏನು ದ್ವೇಷ? ಹೇಳು, ಇಲ್ಲಿಂದ ನಡೆ.
ದುರ್ಗನೆಲ್ಲ ದುರ್ಗನೆಲ್ಲ ಕುರುಳ ಬರುಳ ದುರ್ಗನೆಲ್ಲ ಸ್ವರ್ಗವ ಮತ್ತಿದೆ ಸ್ವರ್ಗದಿಂದ ಕಾಲ ಉಳಿಯುವುದು ಯಮನೆಡೆಗೆ
ಎಲ್ಲ ದುರ್ಗಾಸುರ, ನಾಗಯಜ್ಞವನ್ನು ಹಾಳುಗೆಡಿದೆಯೋ?
ಏನಲ್ಲ ಆ ಮಾಡಿದ್ದೇನೆ.
ಗರ್ಭಿಣಿಯನ್ನು ಗರ್ಭಪಾತ ಮಾಡಿದೆಯೋ? ದೊರೆಯ ಧರ್ಮವನ್ನೇ ಹಾಳು ಮಾಡಿದೆಯೋ ಪಾಪಿ.
ಆ ಏನಿದ್ದೇನೆ?
ಸಾಲದಕ್ಕೆ ಸುರಲೋಕವೇರಿದೆಯೋ? ಸುರಪೀಠ ನಿನ್ನ ವಶವಾಯಿತೆ.
ಆ ಸುರನಪುರೇ ಬಂದಿದ್ದ.
ಭಕ್ತರ ರಕ್ಷಣೆಗಾಗಿ ಬಂದಿದ್ದೇನೆ.
ಹಿರಣ್ಯ ಗರ್ಭವ ಒಲಿಸಿ ಬರವ ಕರಳೆ
ಸುರರನ್ನ ಪೊರೆಯಲು ಬಂದವಳು ನೀನು.
ನಿಜ ನಿಜ.
ಅಪ್ಪ, ನಿನ್ನ ಸೊಕ್ಕೆ ಅದಲ್ಲ ಅಂತಾದ್ರೆ, ದುರ್ಗಾಸುರ ಎದುರು ಹಾಕಿಕೊಳ್ತೀಯ ಅಂತಾದ್ರೆ ನಿನ್ನ ಧೈರ್ಯ ನಮ್ಮ ಮೆಚ್ಚಲೇಬೇಕು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ.
ಏನು?
ಕೇಸರಿಯನ್ನ ಕಾಡಿಗಟ್ಟು ಸಿದ್ಧನಾಗಿರುವಂತ ಈ ದುರ್ಗಾಸುರನ ತೊಡೆಯರು.
ಅಟ್ಟಿ ನೋಡೋಣ.
ಹೋರಾಡಿದರೆ ಜಯ ಲಾಭವಾಗುವುದು ಕಣ್ಮರೆಯಾದರು ದುರ್ಗಾಸುರ.
ಇವನೊಂದಿಗೆ ಎಷ್ಟು ಹೋರಾಟವನ್ನು ಮಾಡಿದ್ರು ಜಯ ಪಡೆಯುವುದಕ್ಕೆ ಸಾಧ್ಯವಿಲ್ಲ. ವಿಧ ವಿಧದ ರೂಪವನ್ನ ತಾಳ್ತಾ ಇದ್ದಾನೆ. ನನ್ನೆದುರು ಇವಳ ರೂಪವನ್ನೇನಿತ್ತೆ ಮಾಯಾವಿ ನಾನು ಮೋಡದ ಮರೆಯನ್ನ ಸೇರಿಕೊಳ್ತೇನೆ.